Hi hello friends, welcome back YouTube channel. Friends, ನಾನು ದಿನ ಇಲ್ಲಿಗೆ ವಾಕಿಂಗ್ ಹೋಗ್ತೀನಿ ಮತ್ತು ವಾಕಿಂಗ್ ಮಾಡಿದರೆ ಏನೆಲ್ಲ ಪ್ರಯೋಜನಗಳಿದೆ ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ನಮ್ಮ ಮನೆ ಹಿಂದ್ಗಡೆ ಲೇಔಟ್ ಮಾಡಿದ್ದಾರೆ. ಅಲ್ಲಿ ತುಂಬ ಪ್ರಶಾಂತವಾದ ವಾತಾವರಣ ಇದೆ. ನೋಡಿ, ಈ ಥರ ವಾತಾವರಣ ಇದೆ. ಅಂದರೆ ನಮ್ಮ ಲೇಔಟಲ್ಲಿ ಯಾರಿಗೆಲ್ಲ ವಾಕಿಂಗ್ ಮಾಡಬೇಕಂತ ಅನಿಸುತ್ತೆ ಅವರೆಲ್ಲ ಬಂದುಬಿಟ್ಟು ವಾಕಿಂಗ್ ಮಾಡ್ತಾರೆ. ನೋಡಿ, ವಾಕಿಂಗ್ ಮಾಡಿದರೆ ಏನೆಲ್ಲ ಪ್ರಯೋಜನಗಳಿದೆ ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಪಾಯಿಂಟ್ ಬಂದುಬಿಟ್ಟು ಹೃದಯದ ರಕ್ತನಾಳದ ಆರೋಗ್ಯ. ಅಂದರೆ ಪ್ರತಿದಿನ ವಾಕಿಂಗ್ ಮಾಡುವುದು ನಿಮ್ಮ ಹೃದಯದ ರಕ್ತನಾಳದ ಯೋಗಕ್ಷೇಮವನ್ನು ಹೆಚ್ಚಿಸುತ್ತದೆ. ಈ ಸರಳವಾದ ವ್ಯಾಯಾಮ ಕಡಿಮೆ ಸಾಂದ್ರತೆಯ ಲಿಪೋಪ್ರೋಟೀನ್ ಅಥವಾ ಕೆಟ್ಟ ಕೊಲೆಸ್ಟ್ರಾಲ್ ಮಟ್ಟವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಅದೇ ಸಮಯದಲ್ಲಿ ಹೆಚ್ಚಿನ ಸಾಂದ್ರತೆಯ ಲಿಪೋಪ್ರೋಟೀನ್ ಅಥವಾ ಉತ್ತಮ ಕೊಲೆಸ್ಟ್ರಾಲ್ ಮಟ್ಟವನ್ನು ಹೆಚ್ಚಿಸುತ್ತದೆ. ತೂಕ ನಿರ್ವಹಣೆ. ಕ್ಯಾಲೋರಿಗಳನ್ನು ಬರ್ನ್ ಮಾಡಲು ಮತ್ತು ತೂಕವನ್ನು ನಿರ್ವಹಿಸಲು ವಾಕಿಂಗ್ ಅತ್ಯುತ್ತಮ ಮಾರ್ಗವಾಗಿದೆ. ನೀವು ಮೂವತ್ತು ನಿಮಿಷಗಳ ವಾಕಿಂಗ್ ಮಾಡಿದರೆ ತೊಂಬತ್ತರಿಂದ ಇನ್ನೂರು ಕ್ಯಾಲೋರಿಗಳನ್ನು ಸುಡಬಹುದು. ಅಲ್ಲದೆ ಆರೋಗ್ಯಕರ ಪದ್ಧತಿಯನ್ನು ಅನುಸರಿಸುವುದರಿಂದ ತೂಕ ಕಾಪಾಡಿಕೊಳ್ಳಬಹುದು. ಮೂರನೇದು ಸ್ನಾಯು ಮತ್ತು ಮೂಳೆಗಳ ಮೂಳೆಗಳ ಆರೋಗ್ಯ. ನಿಯಮಿತ ವಾಕಿಂಗ್ ಮತ್ತು ಕಾಲುಗಳ ಸ್ನಾಯುಗಳನ್ನು ಬಲಪಡಿಸುತ್ತದೆ ಮತ್ತು ನಿಮ್ಮ ಕೀಲುಗಳ ನಮ್ಯತೆಯನ್ನು ಸುಧಾರಿಸುತ್ತದೆ, ವಿಶೇಷವಾಗಿ ಮೊಣಕಾಲು ಮತ್ತು ಸೊಂಟಗಳಿಗೆ ಅಂತ ಹೇಳಬಹುದು. ನೋಡಿ, ಪ್ರತಿದಿನ ಮೂವತ್ತು ನಿಮಿಷಗಳ ವೇಗದ ನಡಿಗೆಗೆ ಹೃದಯ ರೋಗ, ಅಧಿಕ ರಕ್ತ ಒತ್ತಡ ಮತ್ತು ಪಾರ್ಶ್ವಗಳಂತಹ ಅಪಾಯಗಳನ್ನು ಕಡಿಮೆ ಮಾಡುತ್ತದೆ ಮೂವತ್ತು ನಿಮಿಷ ವಾಕಿಂಗ್ ಮಾಡಿದರೆ. ಊಟದ ನಂತರ ವಾಕಿಂಗ್ ಮಾಡಿದರೆ ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತದೆ. ವೇಗವಾಗಿ ಜೀರ್ಣಕ್ರಿಯೆಯನ್ನು ಮತ್ತು ಮೃದುವಾದ ಕರುಳಿನ ಚಲನೆಯನ್ನು ಉತ್ತೇಜಿಸುತ್ತದೆ. ನಮ್ಮ ಆರೋಗ್ಯವನ್ನು ನಾವು ಕಾಪಾಡ್ಕೋಬೇಕಂದ್ರೆ ದಿನಕ್ಕೆ ನಮಗೋಸ್ಕರ ಅಂತಲೇ ಒಂದು ಮೂವತ್ತು ನಿಮಿಷ ವಾಕಿಂಗ್ ಮಾಡಬೇಕು ಫ್ರೆಂಡ್ಸ್. ಡಾಕ್ಟರ್ ಹೇಳಿದ್ರೇ ಮಾರ್ನಿಂಗ್ ವಾಕಿಂಗ್ ಆಗುತ್ತೆ, ನಾವಾಗಿ ಮಾಡಿದರೆ ಅದು ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಮನೆ ಕೀ ಹಾಕ್ಕೊಂಬಂದಿದ್ದೆ. ನಮ್ಮ ಮನೆಯವರು ಡ್ಯೂಟಿ ಮುಗಿಸ್ಕೊಂಡು ಸೀದಾ ನಾವು ವಾಕಿಂಗ್ ಮಾಡುವಂಥ ಪ್ಲೇಸಿಗೆ ಬಂದಿದ್ದಾರೆ. ಸೊ ಅಲ್ಲಿ ನನ್ನ ಮಗಳು ಬೈಕ್ ನೋಡಿಬಿಟ್ಲು. ಅವಳಿಗೆ ಬೈಕ್ ಮೇಲೆ ಕೂಡಿಸ್ಬಿಟ್ಟು ಒಂದು ಐದು ನಿಮಿಷ ಅದು ಬೈಕಲ್ಲಿ ಒಂದು ರೌಂಡ್ ತಿರ್ಸ್ಕೊಂಬರಬೇಕು. ನೋಡಿ, ಇವಾಗ ಒಂದು ರೌಂಡ್ ಹೋಗಿ ಬರ್ತಾರೆ ಅವರು. ನೋಡಿ, ಇದು ನಮ್ಮ ಮನೆ ಹಿಂದ್ಗಡೆ ಇರೋ ಪ್ಲೇಸು. ನಿಮಗೂ ಈ ವಿಡಿಯೋ ವಾಕಿಂಗ್ ವಾಕಿಂಗ್ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸೊ ಎಲ್ಲರೂ ಕೂಡ ಆರೋಗ್ಯವನ್ನು ಕಾಪಾಡ್ಕೊಳ್ಳೋಣ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Okay friends, bye bye. Next ವಿಡಿಯೋದಲ್ಲಿ ಸಿಗೋಣ. ಟೇಕ್.